ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ನಾನು ಕೇಳ್ಕೊಳ್ಳೋದೇನು ಅಂದರೆ, ಈ ದೇವ್ರ ಮಕ್ಕಳಿಗೆ ಒಂದು ನ್ಯೂಸ್ ಮಾಡಿ, ಎಲ್ಲರಿಗೂ ಪ್ರಚಾರ ಮಾಡಿ, ಆದಷ್ಟು ಶೇರ್ ಮಾಡಿ. ಮಾಧ್ಯಮ ಮಿತ್ರರಿಗೆ ನಾನು ನಿಮಗೆ 1 ಕೋಟಿ ನಮನಗಳು. ಈ ಬಡ ದೇವರ ಮಕ್ಕಳಿಗೆ ಒಂದು ಆಶ್ರಯ ಮಾಡಿ, ನೀವು ಸೇವೆಗೆ ಕೃತಜ್ಞತೆಗೆ ಒಂದು ನ್ಯೂಸ್ ಮಾಡಿ, ನಮ್ಮ ಕ್ಷೇತ್ರಕ್ಕೆ ಗಣ್ಯ ವ್ಯಕ್ತಿಗಳಿಗೆಲ್ಲ ಅವ್ರಿಗೊಂದು ಆಶ್ರಯ ಮಾಡೋಂಗೆ ದಯವಿಟ್ಟು ವ್ಯವಸ್ಥೆ ಮಾಡಿಕೊಡಿ ಅಂತ ನಾನು ನಿಮಗೆ 1000 ಕೋಟಿ ನಮನಗಳು ಅಂತ ಹೇಳ್ತೀನಿ.
ಸ್ನೇಹಿತರೆ ನೋಡಿ, ಅಣ್ಣನವ್ರು ಹೇಳಿದ್ರು, ನಮ್ಮ ನೆಲಮಂಗಲ ತಾಲೂಕಲ್ಲಿ ಎಷ್ಟೋ ಜನ ಇದ್ದೀರ ಮಾಧ್ಯಮ ಮಿತ್ರರು. ಯಾಕೆಂದರೆ ನನ್ನ ಸ್ನೇಹಿತರು ಇದ್ದೀರ, ಎಲ್ಲರೂ ಬಂದು ಒಂದೊಂದು ನ್ಯೂಸ್ ಮಾಡಿಕೊಟ್ರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಇಲ್ಲ ಒಂದು ಸ್ವಲ್ಪ ಜಾಗ ಆಗಿರ್ಬೋದು, ಯಾರಾದರೂ ಒಬ್ಬರು ದಾನಿಗಳು, ಇಲ್ಲ ನಮ್ಮ ಸರ್ಕಾರಿ ಸ್ವಲ್ಪ ಗೋಮಾಳ ಆಗಿರ್ಬೋದು, ನಮ್ಮ MLA ಆಗಿರ್ಬೋದು, ಯಾರಾದರೂ ಒಂದು ಸ್ವಲ್ಪ ಜಾಗನ ಕೊಡಿಸಿ. ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ಒಂದು ಸ್ವಲ್ಪ ದಯವಿಟ್ಟು ನ್ಯೂಸ್ ಮಾಡಿಕೊಡಿ. ಯಾಕೆಂದರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳು ನೋಡಿ, ಎಷ್ಟೋ ಜನ ಅನಾಥರು, ನಿರ್ಗತಿಕರು, ಜಾಗ ಇಲ್ಲ ಇಲ್ಲಿ. ನೋಡಿ ಕಾಣ್ತಾ ಇದೆಯಲ್ಲ ನೋಡಿ, ಇಲ್ಲಿಂದ ಇವತ್ತು ಅಲ್ಲೋಗಿ ಕುಂಡಿರ್ಸಿದ್ದೀನಿ. ಮಲಗಿಸೋದು ಹೇಗೆ ಅಂದರೆ ಅಡ್ಡಡ್ಡ ಉದ್ದುದ್ದ ಈ ಥರ ಮಲಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾರಾದರೂ ಬಂದು ಸ್ವಲ್ಪ ಮಾಧ್ಯಮ ಮಿತ್ರರು ಸ್ವಲ್ಪ ನ್ಯೂಸ್ ಮಾಡಿಕೊಡಿ.
ದಯವಿಟ್ಟು ನನಗೆ ಭಾಳ ಬೇಜಾರಾಗ್ತಿದೆ, ಜಾಗ ಇಲ್ಲ, ನಾನೇ ಬಂದು ಖುದ್ದಾಗಿ ನೋಡ್ತಾ ಇದ್ದೀನಿ. ಒಂದು ವ್ಯವಸ್ಥೆ ಮಾಡಿಕೊಡಿ ಮಾಧ್ಯಮ ಮಿತ್ರರೇ. ಇದು ಎಲ್ಲರಿಗೂ ಗಣ್ಯ ವ್ಯಕ್ತಿಗೆ ಶೇರ್ ಮಾಡಿ ದಯವಿಟ್ಟು. ನಮ್ಗೆ ಅನ್ನ ಇಲ್ದಾಗ ನಮಗೆ ಕಷ್ಟ ಏನು ಅಂತ ಗೊತ್ತಿದೆ. ಇವತ್ತು ನಾವು ಅನ್ನ ಕೊಟ್ಟಿದ್ದೀವಿ ಅಂತಂತಲ್ಲ, ಇದು ಪಾಪ ಅವನಿಗೊಂದು ಒಳ್ಳೇದಾಗಲಿ ಅಂತ ನಾನು ಈ ಥರ ಮಾಧ್ಯಮ ಮಿತ್ರರಿಗೆ ಅಂಗಾಚಿ ಕೇಳ್ತಾ ಇದ್ದೀನಿ. ದಯವಿಟ್ಟು ಅವ್ನಿಗೇನೋ ನಾವು ವ್ಯವಸ್ಥೆ ಮಾಡಿಕೊಡಿ. ಪಾಪ ಆಟ ಓಡಿಸ್ತಾನೆ, ಇಷ್ಟು ಜನಕ್ಕೆಲ್ಲ ಸಾಕೋಕ್ಕಾಗಲ್ಲ. ದಯವಿಟ್ಟು ಒಂದು ಏನೋ ಒಂದು ಮಾಡಿ ಅವನಿಗೆ ಪಾಪ ಮಾಡಿಕೊಡಿ ಅಂತ ನಾನು ಅಂಗಾಳ್ಚಿ ಬೇಡ್ತಾ ಇದ್ದೀನಿ. ಮಾಧ್ಯಮ ಮಿತ್ರರೇ, ಮತ್ತೊಮ್ಮೆ ಅಂಗಾಳ್ಚಿ ಬೇಡ್ತಾ ಇದ್ದೀನಿ, ಒಂದು ವ್ಯವಸ್ಥೆ ಮಾಡಿಕೊಡಿ ಮಾಧ್ಯಮ ಮಿತ್ರರೇ ದಯವಿಟ್ಟು.
ನಮ್ಮ ನೆಲಮಂಗಲ ತಾಲೂಕಿನ ಅಣ್ಣ ತಮ್ಮದಿರ ಗಣ್ಯ ವ್ಯಕ್ತಿಗಳಿಗೆ ದಯವಿಟ್ಟು ಶೇರ್ ಮಾಡಿ. ಯಾಕೆಂದರೆ ಅಣ್ಣ ಈ ಥರ ಯಾರೂ ಹೇಳಲಿಲ್ಲ. ಇವತ್ತು ನಮ್ಮ ಪ್ರಸನ್ನ ಅಣ್ಣಕುಮಾರನವರು ಇವತ್ತು ಹೇಳಿದ್ದಕ್ಕೆ ನನಗೆ ಮನಸ್ಸು ಒಂಥರ ಚುರುಕು ಅನ್ನಿಸ್ತಿದೆ. ಇವತ್ತೆಲ್ಲರಿಗೂ ದೇವ್ರ ಮಕ್ಕಳು ಊಟ ಹಾಕ್ಸಿದ್ರು, ಅವ್ರ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ಬಂದು ಇವತ್ತು ಎಲ್ಲರಿಗೂ ಊಟ ಹಾಕಿದ್ರು. ನೋಡಿ ತುಂಬ ಜನ ಇದ್ದಾರೆ, ಹೇಗೆ ಮಾಡ್ತಿದ್ಯಾ ಸ್ನೇಹಿತರೆ? ಇದು ಬಾಡಿಗೆ ಬಿಲ್ಡಿಂಗು ಖಾಲಿ ಮಾಡಬೇಕು, ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಪರದಾಡ್ತಾ ಇದ್ದೀನಿ, ಜಾಗ ಇಲ್ಲ. ದಯವಿಟ್ಟು ನಮ್ಮ ನೆಲಮಂಗಲ ತಾಲೂಕಿನ ಗಣ್ಯ ವ್ಯಕ್ತಿಗಳು ಯಾರಾದರೂ ಒಂದು ಸ್ವಲ್ಪ ಜಾಗ ಕೊಡಿಸಿ, ಗೋಮಾಳ, ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ತಾ ಇದ್ದೀನಿ ಪ್ರತಿಯೊಬ್ಬರು. ಹಾಗೆ ನಿಮಗೆ ಕೋಟಿ ಕೋಟಿ ನಮನ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ.